ಎಷ್ಟಿಗೆ ನೂರು ಕೆಲ್ಸ ಇರುತ್ತೆ ರೀ ನಮ್ ಕೇಳಷ್ಟು ಪುರ್ಸತ್ತಿರಲ್ಲ ನಿಧಾನಕ್ ನೋಡ್ತಾ ಇರ್ತಾನೆ ತಪ್ಪು ಮಾಡಿದ್ರೆ ಹೇಳ್ತಾನೆ ಚೆನ್ನಾಗಿ ಮಾಡಿದ್ರೆ ಗುಡ್ ಅಂತಾನೆ ನಾವ್ ಏನೇ ಮಾಡ್ಬೇಕಾದ್ರು ಎಸ್ ಅಂದು ಚೆನ್ನಾಗಿದೆ ಅಂತ ಅವನ ಹತ್ರ ಅನ್ನಿಸ್ಕೊಳ ಚಪ್ಪಲ ಅಷ್ಟೇ ನಮ್ಗೆ ಅಷ್ಟು ಬಿಟ್ಟಿದ್ದೆ ಮೇಡಮ್ ಕತೆ ಸಾಕಷ್ಟು ಬಂದಿದೆ ಅಂತ ಹೇಳಿದ್ರೆ ಪರ್ಟಿಕ್ಯುಲರ್ ಈ ಕತೆನ ನಿಮ್ಗೆ ಇಷ್ಟ ಆಗಕ್ಕೆ ಕಾರಣ ಏನು ಅಂತ ನಾನು ಹಳ್ಳಿಯವಳಲ್ವ ಹಳ್ಳಿಲಿ ಏನು ನಡೆಯುತ್ತೆ ಅಂತ ಗೊತ್ತಿರುತ್ತಲ್ವ ಆ ಥರ ಹತ್ರ ಇರೋದ್ರಿಂದ ಒಪ್ಕೊಂಡು ಇವತ್ತು ದಿನ ನೀನೇನು ಇಷ್ಟಪಡ್ತೀಯಮ್ಮ ಅದೇ ಥರ ರಿಯಲಿಸ್ಟಿಕ್ ಆಗಿದೆ ಗೊತ್ತಿಲ್ಲ ಮೇಡಮ್ ಈಗಿನ ಕನ್ನಡ ಚಿತ್ರರಂಗದ ಪರಿಸ್ಥಿತಿ ನೋಡಿದಾಗ ಅಂದರೆ ಸಿನಿಮಾಗಳಿಗೆ ಜನ ಬರ್ತಿಲ್ಲ ಅನ್ನೋ ಒಂದು ಮಾತು ಕೇಳಿ ಬರ್ತಿದೆ ಸೊ ಈ ಪರಿಸ್ಥಿತಿನಲ್ಲಿ ನೀವು ಸಿನಿಮಾ ಮಾಡಿದ್ದೀರ ಸೊ ಆ ಸವಾಲುಗಳನ್ನ ಎದುರಿಸೋಕ್ಕೆ ರೆಡಿ ಏನು ಅಂತ ಮತ್ತೆ ಇದನ್ನು ನೋಡಿದಾಗ ಏನು ಅನಿಸುತ್ತೆ ನಿರ್ಮಾಪ ಇದೆಲ್ಲ ನೋಡಿದಾಗ ಇಲ್ಲ ಸಿನಿಮಾ ಚೆನ್ನಾಗಿ ಕೊಟ್ಟರೆ ಜನ ನೋಡ್ತಾರೆ ಹ್ಞೂ ನೋಡಿಲ್ಲ ಅನ್ನೋ ಸಿನ್ಮಾ ಯಾವುದೂ ಇಲ್ಲ ನಾವು ಹಳೆ ಕಾಲದಲ್ಲಿ ಅಣ್ಣವ್ರ ಸಿನ್ಮಾ ನೋಡ್ಕೊ ಬಂದಿದ್ದೀವಿ ಇವತ್ತು ಅಣ್ಣವ್ರ ಸಿನಿಮಾ ಹಾಕೊಂಡು ನಾವು ನೋಡ್ತೀವಿ ಬಟ್ ನಿಮಗೆ ಮನೇಲಿ ಏನು ನಡೆಯುತ್ತೆ ನಮ್ಮ ಮನೇಲಿ ಏನಾಗುತ್ತೆ ಯಾವ ಕತೆ ಏನು ಎಲ್ಲ ರಿಯಲಿಸ್ಟಿಕ್ಕಾಗಿದ್ರೆ ನೋಡೇ ನೋಡ್ತಾರೆ ಈಗ ನಾವೇನಕ್ಕೆ ಹೋಗ್ತೀವಿ ಚೆನ್ನಾಗಿದೆ ಅಂತ ಹೋಗ್ತೀವಿ ಅದೇ ಥರ ನಾವು ಸಿನಿಮಾ ಕೊಡಬೇಕು ಅಲ್ಲ ನಿಮ್ಮ ಮೊಮ್ಮಕ್ಕಳನ್ನು ಈ ಪ್ರೊಡಕ್ಷನ್ ಹೌಸ್ ಮೂಲಕ ಲಾಂಚ್ ಮಾಡೋ ಪ್ಲಾನ್ ಏನಾರಿದೆಯಾ ಅದು ಇನ್ನೊಂದು ಇಪ್ಪತ್ತು ವರ್ಷ ಆಗಲಿ ಆಮೇಲೆ ಇವಾಗ ಸದ್ಯ ಇಪ್ಪತ್ತು ವರ್ಷ ಆಗಿ ಮೊಮ್ಮಗ ಬಂದಾಗ ಹೇಳ್ತೀವಿ ಸಿನಿಮಾ ಸೆಟ್ ನೀವು ಹೋಗ್ತಾ ಇಲ್ಲ ಸರ್ಪ್ರೈಸ್ ಇತ್ತು ಬಟ್ ಯಾವ ತರ ನೀವು ಕಲೆಕ್ಟ್ ಅಲ್ಲಿ ಫೈನಾನ್ಸ್ ಅಲ್ಲ ಸ್ಟೋರಿ ವಿಚಾರ ವಿಚಾರ ಸ್ಟೋರಿ ಸ್ಟಾರ್ಟಿಂಗ್ ಅಲ್ಲಿ ನೋಡೋದ ಪ್ರೊಡಕ್ಷನ್ಸ್ ಏನ್ ಖರ್ಚಾಗುತ್ತೆ ಅಂತ ಎಲ್ಲ ಲೆಕ್ಕ ಎಲ್ಲ ತಗೊಳ್ತೀವಿ ನಮಗೆ ಡೈಲಿ ಎಷ್ಟು ಖರ್ಚಾಗುತ್ತೆ ಅಂತ ಗೊತ್ತಿರುತ್ತೆ ಅದನ್ನ ಕತೆ ವಿಚಾರಕ್ಕೆ ಅಥವಾ ಆರ್ಟಿಸ್ಟ್ಗಳ ವಿಚಾರವನ್ನ ಹೆಂಗ್ ತಿಳಿದ ಎಲ್ಲ ಡೈಲಿ ವಿಷಯ ಬರ್ತಿತ್ತು ಇವ್ರು ಬೇಡ ಇವರು ಇವ್ರು ಬೇಕು ಇವರು ಅಷ್ಟು ಸಿಂಪಲ್ ಈಗ ಬೇರೆ ನೆಕ್ಸ್ಟ್ ಅಂತ ಎಷ್ಟು ಅದು ನಮ್ಮ ಶರಣ್ ಫ್ಯಾನ್ ನಾನು ಅಂದರೆ ಶರಣ್ ಮೊದಲಿಂದ ಫಸ್ಟ್ ಸಿನಿಮಾ ಶರಣ್ಗೆ ಅಂತಲೇ ಇದ್ದಿದ್ದು ಬಟ್ ನನಗೆ ನಂಬಿಕೆ ಇರಲಿಲ್ಲ ಅವರು ನೂರು ಸಿನಿಮಾ ಮೇಲೆ ಮಾಡಿದ್ದಾರೆ ಅವ್ರಿಗೆ ಮಾಡ್ತೀವೋ ಇಲ್ವೋ ಫಸ್ಟ್ ಒಂದು ಹೊಸಬ್ರಿಗೆ ಮಾಡೋಣ ಅಂತ ಮಾಡಿದ್ದು ಪೃಥ್ವಿ ಎಂಬಾರು ಒಳ್ಳೆ ಸಿನಿಮಾಗಳು ಕೊಟ್ಟಿದ್ದಾರೆ ನನಗೆ ಅದ್ರ ಐಡಿಯಾ ಇರಲಿಲ್ಲ ನಮ್ಮ ಡೈರೆಕ್ಟರ್ ಸೆಲೆಕ್ಟ್ ಮಾಡಿದ ಮೇಲೆ ಗೊತ್ತಿತ್ತು ಪೃಥ್ವಿ ಎಂಬಾರು ಒಳ್ಳೆ ಆ್ಯಕ್ಟ್ರು ಎಲ್ಲೋದ್ರೂ ಅವ್ರ ಬಗ್ಗೆ ಒಳ್ಳೇದು ಹೇಳಿದ್ದಾರೆ ತುಂಬ ಒಳ್ಳೆ ಹುಡುಗ ಒಳ್ಳೆ

ಅಲ್ಲ ಅವನ್ ಬಗ್ಗೆ ನಿಮಗ್ ಬಿಡ್ಸಿ ಹೇಳ್ಬೇಕಾ ದೂರ ಇದಾನೆ ನನ್ನ ಮಗ ಎಲ್ಲ ಮಾಡ್ಕೊಂಡ್ ಬರ್ತಾನೆ ನನಗಿದೆ ಅವನ ಬಗ್ಗೆ ಮೊದ್ಲಿಂದ ಇಂಟರ್ವ್ಯೂ ತೆಗೆದು ನೋಡಿ ಬಗ್ಗೆ ನಾನು ಜಾಸ್ತಿ ಮಾಡ್ತಾನೆ ಮಗ ಅಷ್ಟು ಹೆಸರು ಮಾಡಿದ್ರು ಕೂಡ ನಿಮ್ಮಲ್ಲಿ ಇನ್ನೋಸೆನ್ಸ್ ಹಾಗೆ ಉಳ್ಕೊಂಡಿದೆ ಕೆಲವರೆಲ್ಲ ಏನಾದ್ರು ಒಂದು ಹೆಸರು ಬಂದಾಗ ಜನಪ್ರಿಯ ಬಂದ ಜನಪ್ರಿಯ ಸಿಕ್ಕಾಗ ನೆಕ್ಸ್ಟ್ ಲೆವೆಲ್ ಆಡೋದನ್ನ ಗಮನಿಸಿದ್ರಿ ಬಟ್ ನಿಮ್ಮಲ್ಲಿ ಇನ್ನೋಸೆನ್ಸ್ ಹಾಗೆ ಉಳ್ಕೊಂಡಿದೆ ಹಂಗ ಅದು ಅದು ಖುಷಿ ಆಗುತ್ತೆ ಆದರೆ ಮಾಡಬಾರ್ದು ಅದೇ ಒಳ್ಳೆತನ ನಾವು ಅಣ್ಣೋರ ಫ್ಯಾನು ಯಶ್ ಫ್ಯಾನ್ ಅಲ್ಲ ಬೇರೆ ಹಂಗಾಗಿ ಅಣ್ಣವ್ರನ್ನ ಫಾಲೋ ಮಾಡೋದೇನು ಅಣ್ಣವ್ರ ತರ ಸಿಂಪ್ಲಿ ಫಾಲೋ ಮಾಡಿದ್ವಿ ಮೇಡಮ್ ರಾಮಾಯಣದಲ್ಲೂ ಕೂಡ ರಾವಣ ಪಾತ್ರ ಮಾಡ್ತಾ ಇದ್ದಾನೆ ಸೊ ಇದ್ರ ಬಗ್ಗೆ ಆ ಒಂದು ಪೋಸ್ಟರ್ಸ್ ರಿಲೀಸ್ ಆದಾಗೆಲ್ಲ ನಿಮಗೆ ಹೆಂಗೆ ಅನಿಸ್ತಿತ್ತು ಅಂತ ಹೇಳಿ ನೋಡಿದೀನಿ ಅವನು ಸೆಲೆಕ್ಟ್ ಮಾಡ್ಕೊಳ್ಳೋದು ಅದೆಲ್ಲ ಮಾಡಬೇಕು ಎಲ್ಲ ತರ ರಿಯಲಿಸ್ಟಿಕ್ ಆಗಿ ಇರಬೇಕು ನೋಡಿದೆ ಫಸ್ಟ್ ಅವ್ನು ದೇವ್ರ ಪಾತ್ರ ಮಾಡ್ತಿರೋದು ಮಾಡ್ತೇನೆ ಮೇಡಮ್ ನನಗೆ ಅವ್ನು ವಿಲನ್ ಆಗಿ ನೋಡಕ್ಕೆ ಇಷ್ಟ ಅವ್ನ ರಿಯಲ್ ಲೈಫಲ್ಲಿ ಮನೇಲಿ ವಿಲನ್ನೇ ನನಗೆ ಹಾಸನಕ್ಕೆ ಬರ್ತಿರ್ತಾರ ಅಲ್ಲ ಸುಮ್ಮನೆ ನಾವಿಬ್ಬರು ವಿಲನ್ ಥರ ಆಡ್ತಿರ್ತೀವಿ ಅಂತ ಹಾ ಬರ್ತಾನೆ ಯಾಕೆ ಬರಲ್ಲ ಯಾವ ವಿಷಯಕ್ಕೆ ಜಾಸ್ತಿ ಕಿತ್ತಾಡಿ ಕಾಮನ್ ಅಮ್ಮ ಮಕ್ಕಳು ಜಗಳ ಆಡೇ ಆಡ್ತೀವಿ ಎಲ್ಲದಕ್ಕೂ ಕಿತ್ತಾಡ್ತೀವಿ ಬಟ್ ಅಷ್ಟೇ ಪ್ರೀತಿಯಾಗೂ ಇರ್ತೀವಿ ಮೇಡಮ್ ಇಂಡಸ್ಟ್ರಿಗೆ ನಿರ್ಮಾಪಕಿಯಾಗಿ ಬರ್ತಿರೋ ಕ್ಲೂ ಕೂಡ ಕೊಟ್ಟಿರಲಿಲ್ಲ ಅದೇ ರೀತಿ ರಾಜಕೀಯಕ್ಕೆ ಏನಾದರೂ ಕ್ಲೂ ಇಲ್ದೆ ಬರ್ತೀರಾ ಹೇಗೆ ಹೀಗೆ ಯಾಕಮ್ಮ ಅದು

ಈಗ ಥಿಯೇಟರ್ ಮಾಡೋಣ ಮಾಡೋಣ ನಮ್ ಕೈಲಿ ದೇವ್ರು ದುಡ್ಡು ಕೊಟ್ಟರೆ ನಾವು ಅದೇ ನನ್ನ ಮಗ ಮಾಡಿಲ್ವಿ ಅಂದ್ರೆ ಕೆಲಸ ಕೆಲ್ಸ ಹಂಗೆ ನಾವು ಮಾಡೋಣ ದೇವ್ರ ಜನ ಇಷ್ಟಪಡ್ಲಿ ಸಿನಿಮಾ ಜನ ಸಿನ್ಮಾ ನೋಡಿದ್ರೆ ಜನ ನಮ್ಗೆ ಅರ್ಸಿದ್ರೆ ನಾವು ಮತ್ತೆ ವಾಪಸ್ ಜನಕ್ಕೆ ಕೊಡ್ತೀವಿ ನಾವು ಮನೆಗೆ ತೊಗೊಂಡಾಗ ನನ್ನ ಮಕ್ಳು ಇಬ್ರು ಸೆಟ್ಲ್ ಆಗೋರ್ರೆ ದುಡ್ಡು ಬೇರೆಯವ್ರನ್ನ ಒಂದ್ ಸ್ವಲ್ಪ ಒಳ್ಳೆ ಕೆಲಸ ಮಾಡೋಣ ಯಶವ್ರು ನೋಡದ್ ಬೇಡ ನೀವೆಲ್ಲ ನೋಡಿ ನೀವೆಲ್ಲ ನೋಡ್ ಗುಡ್ಡ ಅಂದ್ರೆ ಎಷ್ಟು ಚೆನ್ನಾಗಿ ಮಾಡೋರೇನಪ್ಪ ಅಮ್ಮ ಹೋಗ್ರಪ್ಪ ನೋಡಿ ಅಂತ ಯಾವಾಗ ರಿಲೀಸ್ ಪ್ಲಾನ್ ಇಟ್ಕೊಂಡಿ ಅದು ಹೇಳ್ತೀವಿ ಸದ್ಯದಲ್ಲಿ ಹೇಳ್ತೀವಿ ಇನ್ನೂ ಸ್ವಲ್ಪ ಪ್ಲಾನ್ ನಡೀತಾ ಇತ್ತು ದೊಡ್ಡ ದೊಡ್ಡವ್ರ ಸಿನ್ಮಾ ಎಲ್ಲ ಬರುತ್ತಲ್ಲಮ್ಮ ಅವರೆಲ್ಲ ಬಂದು ಹೋಗ್ಲಿ ಆಮೇಲೆ ನಾವು ಚಿಕ್ಕ ಸಿನ್ಮಾದವ್ರು ಬರೋಣ ಅವ್ರದ್ದೆಲ್ಲ ಒಳ್ಳೊಳ್ಳೆ ಸಿನಿಮಾ ಬರಲಿ ಬರ್ಬೋದಮ್ಮ ಯಾಕೆ ಬರಕ್ಕಾಗಲ್ಲ ಯಾರು ಏನು ಬೇಕಾದ್ರೂ ಆಗ್ಬೋದಲ್ವ ಅದು ನಮ್ಗೆ ಇರ್ಬೇಕು ದಿಲ್ ಒಂದಿನ ಬರೋಣ ಎಷ್ಟು ಎದುರುಗಡೆ ಮತ್ತೆ ಅಷ್ಟಿರ್ದೇ ಯಾಕೆ ಬರ್ಬೇಕು ಈ ಜಾಗಕ್ಕಲ್ವಾ ಬರೋಣ ಬಿಡಿ ಅಮ್ಮ ಮಗ ಒಂದಿನ ಫೈಟ್ ಮಾಡೋಣ ಮಾಡಿದಾರ ನೋಡಿದಿರಲ್ಲ ಎಷ್ಟು ಒಳ್ಳೊಳ್ಳೆ ಕೆಲಸ ಮಾಡಿ ಹಂಗೆ ನಾವು ಎಲ್ಲರಿಗೂ ಒಳ್ಳೇದಾಗ್ಲಿ ಎಲ್ರಿಗೂ ಥ್ಯಾಂಕ್ಸ್ ಬಂದಿದ್ದಕ್ಕೆ